ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭೀಮಾ ಬಾಕ್ಸ್ ಆಫೀಸ್ ಡೇ 9ನೇ ದಿನಕ್ಕೆ ಈ ವರ್ಷದ ಮೊದಲ ಹಿಟ್ ಕೊಟ್ಟ ಭೀಮನ ಕಲೆಕ್ಷನ್ ಎಷ್ಟು ಗೊತ್ತಾ? ಬನ್ನಿ, ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ, ಹಾಗೆ ಪಟ್ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವೀಕ್ಷಕರೇ, ಕಳೆದ 8 ತಿಂಗಳಿಂದ ಒಂದೇ ಒಂದು ಹಿಟ್ ಸಿನಿಮಾ ನೋಡದ ಸಿನಿಮಾ ಮಂದಿಗೆ ಮತ್ತೆ ಆಶಾಭಾವನೆ ಮೂಡಿದೆ. ಥಿಯೇಟರ್ ಇದೆ ಅನ್ನೋದನ್ನೇ ಮರೆತಿದ್ದ ಜನರನ್ನು ಕನ್ನಡದ ಎರಡು ಸಿನಿಮಾಗಳು ಥಿಯೇಟರ್ಗೆ ಕರೆದುಕೊಂಡು ಬರುತ್ತಿವೆ. ಅದರಲ್ಲೂ ದುನಿಯಾ ವಿಜಯ್ ಭೀಮಾ ಮೊದಲ ಸ್ಥಾನದಲ್ಲಿದೆ. ಹೌದು ವೀಕ್ಷಕರೇ, ಭೀಮಾ ಚಿತ್ರದ ಮಾಡಿದ ಗಳಿಕೆ ಎಷ್ಟು? ನಿರ್ಮಾಪಕರಿಗೆ ಭರ್ಜರಿ ಲಾಭ. ದುನಿಯಾ ವಿಜಯ್ ಅವರು ಸದ್ಯ ಭೀಮಾ ಸಿನಿಮಾ ಗೆಲುವಿನ ಅಲೆಯಲ್ಲಿ ತೇಲುತ್ತಿದ್ದಾರೆ. ಈ ಚಿತ್ರ ಒಳ್ಳೆಯ ಗಳಿಕೆ ಮಾಡಿ ಸಾಗುತ್ತಿದೆ. ಈ ಚಿತ್ರದಿಂದ ವಿಜಯ್ ಅವರಿಗೆ ನಿರ್ದೇಶನ ಹಾಗೂ ನಟನೆಯಲ್ಲಿ ಮತ್ತೊಂದು ಗೆಲುವು ಸಿಕ್ಕಿದೆ. ಅವರ ಸಿನಿಮಾ ಗಳಿಕೆ ಬಗ್ಗೆ ಬನ್ನಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. ವೀಕ್ಷಕರೇ, ರಿಲೀಸ್ಗೂ ಮುನ್ನ ಭೀಮಾ ಮೇಲೆ ನಿರೀಕ್ಷೆ ಏನೂ ಇರಲಿಲ್ಲ. ಬಿಡುಗಡೆಯಾದಾಗಲೂ ಈ ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತು. ಹೀಗಿದ್ದರೂ ಪ್ರೇಕ್ಷಕರು ಭೀಮನನ್ನು ಕೈಬಿಡಲಿಲ್ಲ. ಕಳೆದ 9 ದಿನಗಳಿಂದ ಭೀಮಾ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡುತ್ತಲೇ ಇದ್ದಾನೆ. ಅದರಲ್ಲೂ ಎರಡನೇ ವೀಕೆಂಡ್ನಲ್ಲಿ ಸಿನಿಮಾ ಕಲೆಕ್ಷನ್ ಮತ್ತಷ್ಟು ಹೆಚ್ಚಾಗಬಹುದೆಂದು ನಿರೀಕ್ಷೆಯಲ್ಲಿದೆ. ಆಗಸ್ಟ್ 17 ಭೀಮಾ ಸಿನಿಮಾಗೆ ಮತ್ತೊಂದು ವೀಕೆಂಡ್ ಸಿಕ್ಕಿದೆ. ಈ 2 ದಿನಗಳಲ್ಲಿ ಭೀಮಾ ನಿರ್ಮಾಪಕ ಜೇಬು ತುಂಬಬಹುದು ಎಂದು ಅಂದಾಜು ಮಾಡಲಾಗಿದೆ. 9ನೇ ದಿನ ಅಂದರೆ ಆಗಸ್ಟ್ 17 ಸಿನಿಮಾ ಕಲೆಕ್ಷನ್ ಇಳಿಕೆ ಆಗಿಲ್ಲ. ಹಾಗಿದ್ದರೆ 9 ದಿನಗಳಲ್ಲಿ ಭೀಮಾ 20 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತೆ? ಭೀಮಾ ಸಿನಿಮಾದ ರಿಲೀಸ್ ಬಗ್ಗೆ ಸಿನಿಮಾ ಮಂದಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಸಿನಿಮಾ ರಿಲೀಸ್ ಮಾಡಿದ್ದು ಗೆಲುವಿನ ಕಾರಣ ಎನ್ನುತ್ತಿದ್ದಾರೆ. ಎರಡನೇ ವಾರಕ್ಕೆ ಕೆಲವು ಸಿನಿಮಾಗಳು ಸೈಲೆಂಟ್ ಆಗಿಬಿಡುತ್ತವೆ. ಆದರೆ ಭೀಮಾಗೆ ಎರಡನೇ ವಾರ ಬ್ಯಾಕ್ ಟು ಬ್ಯಾಕ್ ರಜೆಗಳು ಅಡ್ವಾಂಟೇಜ್ ಸಿಕ್ಕಿದೆ. ಈ ಕಾರಣಕ್ಕೆ 9ನೇ ದಿನವೂ ಭೀಮಾ ಬಾಕ್ಸ್ ಆಫೀಸ್ನಲ್ಲಿ ತನ್ನ ದರ್ಬಾರ್ ಮುಂದುವರೆಸಿದೆ. 9ನೇ ದಿನ 1 ಕೋಟಿಯಿಂದ 1.25 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ವಿತರಕರ ವಲಯದಿಂದ ಬಂದಿರೋ ಮಾಹಿತಿ. ಹಾಗಾದರೆ 20 ಕೋಟಿ ರೂಪಾಯಿ ಕ್ಲಬ್ ಸೇರಿತೆ? ದುನಿಯಾ ವಿಜಯ್ ಸಿನಿಮಾ 8ನೇ ದಿನ 1 ಕೋಟಿ ಕಲೆಕ್ಷನ್ ಮಾಡಿತು. ಆದರೆ 9ನೇ ದಿನ ಗಳಿಕೆಯಲ್ಲಿ ಕೊಂಚ ಮಟ್ಟಿಗೆ ಏರಿಕೆ ಕಂಡಿದೆ. ಮೊದಲ 3 ದಿನ 12.3 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದರೆ, ನಾಲ್ಕನೇ ದಿನದಂದು 8ನೇ ದಿನದವರೆಗೆ 6.18 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. 9ನೇ ದಿನ 1.25 ಕೋಟಿ ರೂಪಾಯಿ ಆಗಿದೆ. ಒಟ್ಟು 19.73 ಕೋಟಿ ರೂಪಾಯಿ ಇದುವರೆಗೂ ಕಲೆಕ್ಷನ್ ಆಗಿದೆ ಎನ್ನಲಾಗಿದೆ.
ಆದರೆ ಭೀಮಾ ತಂಡ ಇನ್ನೂ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಅಧಿಕೃತ ಮಾಹಿತಿಯನ್ನು ನೀಡಬೇಕಿದೆ. ಭೀಮಾ ಈ ವಾರ ಎಷ್ಟು ಕಲೆಕ್ಷನ್ ಮಾಡುತ್ತೆ ಅನ್ನೋದರ ಮೇಲೆ ಸಿನಿಮಾ ಮಂದಿ ಕಣ್ಣಿಟ್ಟಿದ್ದಾರೆ. ಭೀಮಾ ಭಾನುವಾರ 1.5 ಕೋಟಿಯಿಂದ 2 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದರೆ 20 ಕೋಟಿ ರೂಪಾಯಿ ಮೇಲೆ ಕಲೆಕ್ಷನ್ ಮಾಡಿದಂತೆ ಆಗುತ್ತೆ. ಅಲ್ಲದೆ ಲೈಫ್ ಟೈಮ್ ಕಲೆಕ್ಷನ್ 25 ಕೋಟಿ ರೂಪಾಯಿ ದಾಟುವ ಸಾಧ್ಯತೆ ಇದೆ. ಏನಕ್ಕೂ Duniya Vijay and team box office ಲೆಕ್ಕಾಚಾರವನ್ನು ಶೀಘ್ರದಲ್ಲೇ ರಿವೀಲ್ ಮಾಡಬಹುದು. ಭೀಮಾನಿಗೆ ಸೆಲೆಬ್ರಿಟಿಗಳ ಮೆಚ್ಚುಗೆ. ದುನಿಯಾ ವಿಜಯ್ ನಿರ್ದೇಶಿಸಿದ, ನಟಿಸಿರುವ ಭೀಮಾ ಸಿನಿಮಾದ ದೃಶ್ಯಗಳು ಹಸಿಬಿಸಿಯಾಗಿವೆ. ಇದ್ದಿದ್ದನ್ನು ಇದ್ದಂತೆಯೇ ತೋರಿಸಲಾಗಿದೆ ಅನ್ನೋ ಮಾತು ಸಿನಿಮಾ ನೋಡಿದವರಿಂದ ವ್ಯಕ್ತವಾಗಿದೆ. ಹಾಗೆ ಈ ಸಿನಿಮಾ ಬಗ್ಗೆ ಸೆಲೆಬ್ರಿಟಿಗಳು ಮೆಚ್ಚುಗೆ ಸೂಚಿಸಿದ್ದಾರೆ. ಇತಿಹಾಸ ತಜ್ಞ ಧರ್ಮೇಂದ್ರ ಕುಮಾರ್ ಮೆಚ್ಚುಗೆ ಸೂಚಿಸಿದ್ದರು. ಹಾಗೆ ಸಿಎಂ ಸಿದ್ದರಾಮಯ್ಯ ಕೂಡ ಸಮಾಜದ ದೃಷ್ಟಿಯಿಂದ ಇದು ಒಳ್ಳೆಯ ಸಿನಿಮಾ ಎಂದು ಹೇಳಿದ್ದಾರೆ. ಹೀಗಾಗಿ ಭೀಮನಿಗೆ ಬಲ ಬಂದಂತೆ ಆಗಿದೆ. ವೀಕ್ಷಕರೇ, ಅಕ್ಷಯ್ ಕುಮಾರ್ ಸಿನಿಮಾಗಳೇ 20 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಲು ಒದ್ದಾಡುತ್ತಿವೆ. ಹೀಗಿರುವಾಗ ಭೀಮಾ ಸಿನಿಮಾ 20 ಕೋಟಿ ರೂಪಾಯಿ ಗಳಿಕೆ ಮಾಡಿದ್ದು ಉತ್ತಮ ಕಲೆಕ್ಷನ್ ಎಂಬುದು ಅನೇಕರ ಅಭಿಪ್ರಾಯ. ಭೀಮಾ ಚಿತ್ರದಿಂದ ದುನಿಯಾ ವಿಜಯ್ ವೃತ್ತಿ ಜೀವನಕ್ಕೆ ಮೈಲೇಜ್ ಸಿಕ್ಕಂತೆ ಆಗಿದೆ. ದುನಿಯಾ ವಿಜಯ್ ಅವರು ಸಲಗ ಮೂಲಕ ಗೆಲುವು ಕಂಡಿದ್ದಾರೆ. ಭೀಮಾ ಸಿನಿಮಾ ದೊಡ್ಡ ಮಟ್ಟದ ಗೆಲುವು ಕಂಡ ಬಳಿಕ ಅವರು ಸಲಗ 2 ಮಾಡುವ ಆಲೋಚನೆಯಲ್ಲಿದ್ದಾರೆ. ಈ ಚಿತ್ರದ ಕೆಲಸ ಯಾವಾಗ ಆರಂಭ ಆಗಲಿದೆ ಎನ್ನುವ ಕುತೂಹಲ ಅಭಿಮಾನಿಗಳಲ್ಲಿ ಇದೆ. ಹೌದು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.